ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ವರ್ಷದ ಆರಂಭದಲ್ಲಿ ಮೊದಲನೇ ಹಬ್ಬ ಅಂತ ನಾವೆಲ್ಲರೂ ಕೂಡ ಆಚರಣೆ ಮಾಡುವಂಥ ಹಬ್ಬ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯ ನಮಗೆ ಹೇಳಿ ಸರಿಗ ಈ ಹಿಂದೆ ನೀವು ಬೋಧನಾ ಕಾರ್ಯಕ್ರಮದ ಮೂಲಕ ತಾಲೂಕಿನ ಜನತೆ ಮನೆಮತಾಗಿದ್ದೀರಿ ಇವತ್ತು ನಿಮ್ಮಶೆಟ್ಟಿಪುರದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಆಚರಣೆ ಮಾಡಿದಿರಿ ಯಾಕೆ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಇಟ್ಕೊಂಡು ಅವ್ರು ಬೇಗ ಮರಳಾಗ್ಬಿಡ್ತಾರೆ ಬೇಗ ರಾಜಕೀಯವಾಗಿ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದ ಏನಾದರೂ ಮಾಡಿದರೆ ಸರ್ ಹೆಣ್ಮಕ್ಳು ಬೇಗ ಮರಳಾಗಲ್ಲ ಅವ್ರಿಗೆ ಎರಡು ಶಕ್ತಿ ಇದೆ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಯಾವತ್ತೂ ಕೂಡ ಮರಳಾಗೋದೇ ಇಲ್ಲ ಅದೇನೋ ಹೇಳ್ತಾರಲ್ಲ ಒಂಥರ ರಾಜಕೀಯ ನಾನು ಇದರಲ್ಲಿ ಕರೆಸಿಲ್ಲ ನಾನು ಒಂದು ಸಂಪ್ರದಾಯದಂತೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಲಿಂಗೆಟ್ಪುರ ಗ್ರಾಮಸ್ಥರಾಗಿರ್ಬೋದು ಕೆಲವು ಮುಖಂಡರು ನನ್ನ ಮನವಿಗೆ ಮನವಿ ಮಾಡಿದಾಗ ಸರ್ ಈ ರೀತಿ ಒಂದು ಕಾರ್ಯಕ್ರಮ ನಮ್ಮೂರಲ್ಲಿ ನಾವು ಮುಂದೊಳ್ತಾ ಇದ್ದೀವಿ ತಮ್ಮ ಸಹಕಾರ ಬೇಕು ಅಂದಾಗ ನಾನು ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿದ್ದು ನಿಜ ಹಂಗಾಗಿ ನಾನು ಯಾವುದೇ ರೀತಿ ರಾಜಕೀಯ ಟಾರ್ಗೆಟನ್ನು ಇದರಲ್ಲಿ ಇಟ್ಕೊಂಡು ಮಾಡಿಲ್ಲ ಇದು ನಾವು ಇಲ್ಲಿ ಲಿಂಗಶೇಟ್ಪುರ ಗ್ರಾಮದಲ್ಲಿ ಆರಂಭ ಮಾಡಿದ್ವಿ ಮುಂದಿನ ದಿನಗಳಲ್ಲಿ ಯಾರಾದರೂ ನನ್ನ ಗಮನಕ್ಕೆ ತಂದಾಗ ಈ ರೀತಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್ ಬನ್ನಿ ಅಂದಾಗ ನಾನು ಅವ್ರಿಗೆ ಅವ್ರಿಗೆ ಸ್ವಲ್ಪ ಕೆಲಸ ಮಾಡ್ತೀನಿ ಮಹಿಳೆಯರ ಟಾರ್ಗೆಟ್ ಯಾಕೆ ಅಂತ ಇಡೀ ನಮ್ಮ ದೇಶನೇ ಇವತ್ತು ಮಹಿಳೆ ಒಬ್ಬ ದಿಟ್ಟ ಮಹಿಳೆ ಕೈಯಲ್ಲಿದೆ ಇವತ್ತು ನಮ್ಮ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಶ್ರೀ ನರ್ಮದ ದ್ರೌಪದಿ ಮುರ್ಮುರವರು ನಮ್ಮ ರಾಷ್ಟ್ರಪತಿಗಳಾಗಿರ್ ಮಹಿಳೆಯರಿಗೆ ಹೆಚ್ಚಿನ ಅವಕಾಶವನ್ನು ನಮ್ಮ ಸರ್ಕಾರಗಳೇ ಕಲ್ಪಿಸ್ಕೊಡೋ ನಮ್ಮದು ನಿಮ್ಮದು ಯಾವುದೇ ಇವು ಅವ್ರಿಗೆ ಜಾಸ್ತಿ ಆಗ್ತಿರ್ತದೆ ಯಾವುದೇ ರಾಜಕಾರ ನಂದೇನು ಮಹಿಳೆಯರು ಟಾರ್ಗೆಟ್ ಇಲ್ಲ ನಾವು ಕಾಮನ್ ಆಗಿ ಎಲ್ಲಾರ್ಗು ಕೂಡ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಯುವಕರು ಮುಂದೆ ಬಂದು ಸರ್ ಈ ರೀತಿ ಏನೋ ಒಂದು ಕಾರ್ಯಕ್ರಮ ಮಾಡಬೇಕು ನಿಮ್ ಸಹಕಾರ ಬೇಕಂದ್ರೆ ಯುವಕರಿಗೂ ಕೂಡ ನಾನು ಮಾಡ್ಕೊಂಡಿ ಭಾಗಿಯಾಗಿದ್ರು ಏನೇನು ಪ್ರಯೋಜನ ಕೊಟ್ಟಿದ್ದಾರೆ ಸರ್ ಇವತ್ತಿನ ದಿನ ಮೊದಲನೇ ಬಹುಮಾನ ಏಳು ಸಾವಿರ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡನೇ ಬಹುಮಾನ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೂರನೇ ಬಹುಮಾನ ಮೂರು ಸಾವಿರ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅದು ಇಬ್ಬರು ಕೊಟ್ಟಿದ್ದಾರೆ ಇಬ್ಬರು ಒಂದೇ ರೀತಿ ಈಕ್ವಲ್ ಆಗಿ ಅವರು ಆಗ ಭಾಗವಹಿಸಿ ಈಕ್ವಲ್ ಆಗಿ ಅವರು ಚಿತ್ರವನ್ನು ಬಿಡಿಸಿದ್ರಿಂದ ಇಬ್ಬರಿಗೆ ಪ್ರೈಸ್ ಮನೆಯನ್ನು ನೀಡುವಂಥ ಕೆಲಸ ಮಾಡಿದೆ ಯಾರ್ಯಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಲ್ರಿಗೂ ಕೂಡ ಸಮಾಧಾನಕರವಾದ ಬಹುಮಾನವನ್ನು ಕೂಡ ವಿತರಣೆ ಮಾಡಿದ್ವಿ ಅದೇ ರೀತಿ ಊಟದ ವ್ಯವಸ್ಥೆಯನ್ನು ಕೂಡ ಎಷ್ಟು ಜನ ಭಾಗವಹಿಸಿದ್ರು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಮಾಡಿದ್ವಿ ಆಯ್ಕೆ ಪ್ರಕ್ರಿಯೆ ಇಲ್ಲಿನ ಗ್ರಾಮಸ್ಥರು ಜಡ್ಜಸ್ ಅನ್ನು ಕರೆಸಿದ್ದಾರೆ ಬೇರೆ ಕಡೆಯಿಂದ ಯಾರೋ ಟೀಚರ್ ಅಂತ ಇಬ್ಬರು ಬಂದಿದ್ದಾರೆ ಜಡ್ಜಸ್ ಅನ್ನು ಕರೆಸಿ ಅವ್ರ ಮುಖಾಂತರ ಆಯ್ಕೆ ಮಾಡಿಸಿದ್ದಾರೆ ಆಯ್ಕೆ ಮಾಡಿಸಿ ಯಾರು ಉತ್ತಮವಾದ ಶಿಕ್ಷಣವನ್ನು ಬೆಳೆಸಿದ್ದಾರೆ ನೂರು ಜಿಲ್ಲೆ ಜನ ಏನೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಫಸ್ಟ್ ಯಾವ ತರ ನಾವು ಯೋಚನೆ ಮಾಡಿದ್ವಿ ಅಂದ್ರೆ ನಾವು ಶ್ರೀ ಶಕ್ತಿ ಸರ್ ಮಹಿಳೆಯರೆಲ್ಲ ಸೇರ್ಕೊಂಡು ರಂಗೋಲಿ ಹಾಕ್ತಿದ್ರೆ ನಮ್ಮೂರಲ್ಲೇ ರಂಗೋಲಿ ಹಾಕ್ಬೇಕಂತ ನನ್ನ ಫಸ್ಟ್ ಪ್ಲಾನ್ ಇತ್ತು ಅದಕ್ಕೋಸ್ಕರ ನಾನು ಕೆಲವ್ರನ್ನ ಕೇಳಿದ್ರೆ ನಮಗೆಲ್ಲ ಖುಷಿ ಅಂತ ಹೇಳಿದ್ರು ನಾವೇನ್ ಮಾಡಿದ್ವಿ ಮತ್ತೆ ಹರೀಶ್ ರೆಡ್ಡಿ ಅವರು ತುಂಬಾ ಸಹಾಯ ಮಾಡ್ತಾರೆ ಮತ್ತೆ ಏನು ಕೇಳಿದ್ರು ಎಣ್ಣೆ ಇಲ್ಲ ಅಂತ ಅದಕ್ಕೋಸ್ಕರ ಆ ಎಣ್ಣನ್ಗೆ ನಾವು ಕಾಲ್ ಮಾಡಿಬಿಟ್ಟು ಈ ತರ ಇದೆಯಲ್ಲ ನಮ್ಮೂರಲ್ಲಿ ರಂಗೋಲಿ ಸ್ಪರ್ಧೆ ಇಟ್ಕೊಬೇಕು ಅಂದ್ಕೊಂಡಿದ್ದೀವಿ ಮಹಿಳೆಯರೆಲ್ಲ ಬರ್ತಾರೆ ನೀವು ಬರಬೇಕು ಅಂತ ತಕ್ಷಣ ಅವ್ರು ಏನು ಬೇಕಮ್ಮ ಅಂತ ಕೇಳಿದ್ರು ಫಸ್ಟ್ ಮತ್ತು ಅದಕ್ಕೂ ನಮ್ಗೊಂದು ಖುಷಿನೇ ಅಲ್ವಾ ಅವರು ಏನೋ ಕೊಡ್ತಾರೆ ಅಂತಲ್ಲ ಒಂದು ಮಾತಾ ಥರ ಅಂದ್ರಲ್ಲ ಅವರು ಅದು ನಮ್ಮ ತುಂಬ ಸಂತೋಷ ಆಯಿತು ಮತ್ತು ಅವರು ಎಲ್ಲ ಗಿಫ್ಟ್ಗೆಲ್ಲ ಸ್ಪಾನ್ಸರ್ ಮಾಡಿದ್ದಾರೆ ಇದು ಅದು ಅದು ಅಲ್ದಿರ ನಮ್ಮ ಹೆಣ್ಮಕ್ಳೆಲ್ಲೂ ಈ ಥರ ರಂಗೋಲಿ ಸ್ಪರ್ಧೆಯಲ್ಲಿ ಎಲ್ಲರೂ ಮನೆಗಳಲ್ಲಿರುವರೆಲ್ಲರೂ ಇಲ್ಲಿಗೆ ಬಂದಿದಾರಲ್ಲ ಒಟ್ಟಿಗೆ ಅವರು ಸಂತೋಷನ ಅವ್ರ ಕಣ್ಣಲ್ಲಿ ಕಾಣಿಸ್ತಿದೆ ಹೇಳ್ಬೇಕಂದ್ರೆ ಅವರು ಇಷ್ಟು ಖುಷಿ ಪಡ್ತಿದ್ದಾರೆ ಕೆಲವರು ರಂಗೋಲಿ ಹಾಕೋಕ್ಕಾಗಿರೋ ಅಜ್ಜಂದರು ಬಂದಿದ್ದಾರೆ ಮತ್ತು ವಯಸ್ಸು ಮಕ್ಕಳು ಬಂದಿದ್ದಾರೆ ಮತ್ತು ನಂತರ ಹೆಂಗಸರು ಬಂದಿದ್ದಾರೆ ಅವ್ರಿಗೆಲ್ಲನೂ ಒಂದು ಸ್ವಲ್ಪ ಇಲ್ಲಿ ಎಲ್ಲರೂ ನಾವು ಗೆಲ್ಲಬೇಕು ನಾವು ಗೆಲ್ಬೇಕು ಅಂತ ಚಾಲೆಂಜ್ ಒಂದು ಬಂದಿದ್ದಾರೆ ಮತ್ತೆ ನೆಕ್ಸ್ಟ್ ಇದೇ ಪ್ರೋಗ್ರಾಮ್ ಮತ್ತೆ ಮತ್ತೆ ಮಾಡಬೇಕಂತ ಆಸೆನೂ ಮೂಡಿದೆ ಮತ್ತೆ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳೆಲ್ಲ ಹೋಗ್ತಿದ್ದೀವಿ ನಾವು ಹೇಳ್ಬೇಕಂದ್ರೆ ಸುಗ್ಗಿ ಹಬ್ಬ ಅಲ್ವಾ ಇವಾಗೆಲ್ಲ ಬೆಳೆ ಎಲ್ಲ ಕಟಾವು ಮಾಡಿ ಅದಕ್ಕೆಲ್ಲ ಪೂಜೆ ಸಲ್ಲಿಸಿ ಮೊದಲು ಮಾಡ್ತಿದ್ರು ಅದೆಲ್ಲ ಇವಾಗೆಲ್ಲ ಅದನ್ನ ಹೋಗ್ಬಿಟ್ಟಿದ್ದಾರೆ ಅದನ್ನ ನಾವು ನೆಕ್ಸ್ಟ್ ಆಚರಣೆಗೆ ತರಬೇಕು ಮತ್ತೆ ಮಕ್ಕಳಿಗೆಲ್ಲ ತಿಳಿಸ್ಕೊಡ್ಬೇಕಿದೆಲ್ಲ ನೆಕ್ಸ್ಟ್ ಇದು ನಾವು ಮಾಡಿದ್ರೆ ತಾನೇ ನೆಕ್ಸ್ಟ್ ಮಕ್ಳಿಗೂ ಗೊತ್ತಾಗೋದು ಅದಕ್ಕೋಸ್ಕರ ಇದನ್ನೆಲ್ಲ ಇದು ಮಾಡ್ಕೊಂಡ್ವಿ ನಾವು ಮತ್ತೆ ಮನೆಯಿಂದ ನಾವು ಈ ತರ ಹಾಕ್ಬೋದಾ ಅಂತ ಅನ್ಬಿಟ್ಟು ಅವ್ರ ಮನ್ಸಗೂ ಬಂದಿದೆ ಅದಕ್ಕೆ ಒಬ್ಬರಿಗಿಂತ ಒಬ್ರು ನಾವೆಚ್ಚು ನಾವೇಚು ಅನ್ನೋ ತರ ಅವ್ರು ಅವರೇ ರಂಗೋಲಿ ಇನ್ನೂ ದೊಡ್ಡದಾಗಿ ಸ್ಪ್ರೆಡ್ ಮಾಡಿ ನೀಟಾಗಿ ಇದ್ ಮಾಡ್ಕೊಂಡು ಹೋಗ್ತಾ ಇದಾರೆ ತರ ಒಂದು ಅದು ಮತ್ತೆ ರಂಗೋಲಿ ನಾವು ಆಗ್ತೀವಲ್ವಾ ಅದ್ರಿಂದಾನು ನಮ್ಗೆ ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಅವ್ರಿಗೂ ಒಂದು ಇದು ಮೆಡಿಟೇಷನ್ ತರಾನು ಇರ್ತದೆ ಪ್ರಕ್ರಿಯೆ ಚುಕ್ಕೆಗಳಿಟ್ಟು ಹಾಕಿರೋದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಚುಕ್ಕೆಗಳಿಟ್ಟು ಮತ್ತೆ ಅದರಲ್ಲೂ ಕ್ರಿಯೇಟಿವಿಟಿ ತೋರಿಸಿದಾರಲ್ಲ ಅದಕ್ಕೆ ನೆಕ್ಸ್ಟ್ ಪ್ರಿಫರೆನ್ಸ್ ಕೊಟ್ಟಿವಿ ಅಂತ ನಮ್ ಜಡ್ಜಸ್ ಹೇಳಿದ್ದಾರೆ ಮತ್ತೆ ಅವ್ರ ಕಂಡೀಷನ್ಸ್ ಏನಿದೆ ಅದನ್ನೆಲ್ಲ ತೋರಿಸ್ಕೊಟ್ಟಿದ್ದಾರೆ ಅವರು ಯಾವ ತರ ಅಷ್ಟೊತ್ತೆ ರಂಗೋಲಿ ಹಾಕ್ಬೇಕು ಮತ್ತೆ ಯಾರು ಸಪೋರ್ಟ್ ಮಾಡಬಾರ್ದು ಚುಕ್ಕೆ ಇಟ್ಟೆ ಹಾಕ್ಬೇಕು ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ ಏನ್ ಹೇಳ್ತೀರಿ ಅವ್ರ ಕಾರ್ಯಕ್ಕೆ ಹರೀಶ್ ರೆಡ್ಡಿ ಅವ್ರ ಕಾರ್ಯಕ್ಕೆ ಹೇಳ್ತೀರಿ ಸರ್ ಅವ್ರಿಗೆ ನಿಜವಾಗ್ಲೂ ಮೆಚ್ಚಲೇಬೇಕು ಸರ್ ಯಾಕಂದ್ರೆ ಎಲ್ಲರೂ ಮಾಡೋವಂಥದ್ದಲ್ಲ ಅವ್ರಿಗೆ ಸಹಾಯ ಮಾಡೋ ಗುಣ ಇದೆ ಅದನ್ನ ನಮಗೆ ಈ ಇದು ಮಾಡ್ಕೊಂಡು ಮಾಡ್ಕೊಂಡ್ರೆ ಅವ್ರ ದೇವರು ಒಳ್ಳೇದು ಮಾಡ್ಲಿ ಅಂತ ನಾವು ಕೇಳ್ಕೊಳ್ತೀವಿ